Sira ನಗರ ಪೊಲೀಸ್ ಠಾಣೆಯ ಆವರಣದಲ್ಲಿ ನಿನ್ನೆ ಆಟೋ ಚಾಲಕರ ಸಭೆಯನ್ನ ಏರ್ಪಡಿಸಲಾಗಿತ್ತು. ಈ ವೇಳೆ ಆಟೋ ಚಾಲಕರಿಗೆ ಕಾನೂನು ನಿಯಮ ಪಾಲಿಸದಿದ್ದರೆ ಕಠಿಣ ಕ್ರಮ ಕೈಗೊಳ್ಳುವುದು ಅಂತ ಶಿರಾ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮಂಜೇಶ್ ಗೌಡ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆಟೋ ಚಾಲಕರನ್ನ ಉದ್ದೇಶಿಸಿ ಮಾತನಾಡಿದ ನಗರ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜೇಶ್ ಗೌಡ, ಚಾಲಕರು ಶಿಸ್ತಿನಿಂದ ಜನರ ಹೃದಯ ಗೆಲ್ಲಬೇಕು, ಇಲ್ಲವಾದರೆ ಸಂಚಾರ ಪೊಲೀಸರು ದಂಡ ವಿಧಿಸಲಾಗುವುದು ಅಂದಿದ್ದಾರೆ. ಹಲವು ಆಟೋಗಳು ಪ್ರಮಾಣ ಪತ್ರ ಹೊಂದಿಲ್ಲ, ಚಾಲನಾ ಪರವಾನಗಿ ಹೊಂದದೆ ಸಂಚಾರಿ ನಿಯಮ ಮೀರಿ ಬದಲಾವಣೆ ಮಾಡಿಕೊಂಡು ಹೆಚ್ಚಿನ ಆಸನ ವ್ಯವಸ್ಥೆ ಮಾಡಿಕೊಂಡು ಚಲಾಯಿಸಿದರೆ ಅಂತವರ ವಿರುದ್ಧ ದಂಡ ವಿಧಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ.
ಏ ನೋಡ್ರಪ್ಪ, ಇಲ್ಲ ಹೇಳೋದು ಒಂದೇ ಮಾತು. ನಾಳೆ ದಿನ ಏನಾದ್ರು ಬಸ್ ಸ್ಟ್ಯಾಂಡ್ ಹತ್ರ ಗಾಡಿಗಳು ಇಸ್ತೀರಾ, ಮತ್ತೆ ಆಪೋಸಿಟ್ ಡೈರೆಕ್ಷನ್ ಗಾಡಿ ತರ್ತೀರಾ, ಗಾಡಿ ಓಡಿಸ್ತೀರಾ, ಮತ್ತೆ ಎಲ್ಲಪ್ಪ
KSRTC main
ಆ KSRTC bus stand full line. ಅಲ್ಲಿಂದ ಒಬ್ರು ಯೂನಿಫಾರ್ಮ್ ಹಾಕಲ್ಲ. ಎಷ್ಟು ದಿನ ಹಾಕ್ಬೇಕಪ್ಪ ಆಟೋಗೆ? ಲೆಕ್ಕೋಗಿರೋದು ಎಷ್ಟಪ್ಪ? 3 ದಿನ. 3+1 ಅಲ್ವೇನಪ್ಪ?
ಹೌದು,
ನೀವು 3+1 ಇದಾರೇನಪ್ಪ ನಿಮ್ಮದು? 3+1 ಇದಾರ? 3+1 ಓಡಿಸ್ತಾರ ಗಾಡಿನ?
3+1 ಐತೆ ಸರ್, ಒಂದು ಎಕ್ಸ್ಟ್ರಾ ಹಾಕೊಂಡು
ಹೆಂಗಾಗ್ತೀಯಪ್ಪ?
ಅವಕಾಶ ಇಲ್ಲ. ಅದನ್ನ
ಅವಕಾಶ
ಇಲ್ಲ,
ಹೇಳಂಗಿಲ್ಲ, ಅದನ್ನ
ಎಂತವಿಲ್ಲ.
ಅವಕಾಶ ಇಲ್ಲ ಸರ್,
ನಾನು ದಂಡ ಹಾಕ್ತೀನಪ್ಪ,
ಹೇಳಂಗಿಲ್ಲ, ಕೇಳಂಗಿಲ್ಲ ಅವರು.
ಅವಕಾಶ ಇಲ್ಲ.
ನಾನು ದಂಡ ಹಾಕ್ತೀನಿ, ನಾನು ದಂಡ ಹಾಕ್ತೀನಿ.
ನಿಮಿಷ ಸಾಹೇಬ್ರು ಏನ್ ಹೇಳ್ತಾರೋ ಅವ್ರು ಕೇಳಿ ಸರ್.
ನನಗೆ ಅವಕಾಶ ಇಲ್ಲಪ್ಪ. ನನ್ನ ಕಾನೂನು ಎಷ್ಟು ಹೇಳುತ್ತೋ ಅಷ್ಟೇ ಮಾಡೋಕ್ಕಾಗೋದು. ನೀನು ನಮಗೆ ಬಿಡಿ, ಒಂದು ಎಕ್ಸ್ಟ್ರಾ ಹಾಕ್ತೀವಿ, 2 ಎಕ್ಸ್ಟ್ರಾ ಹಾಕ್ತೀವಿ, 10 ಎಕ್ಸ್ಟ್ರಾ ಹಾಕ್ತೀವಿ ಅಂದ್ರೆ ನಾನು ಹೆಂಗಪ್ಪ ಅವಕಾಶ ಕೊಡೋಕ್ಕಾಗತ್ತೆ? ಹೋಗಿ ಫೈಟ್ ಮಾಡಿ ನೀವು ಅದನ್ನ. ನಿಮ್ಮ ಅಧ್ಯಕ್ಷರೇ, ನಾವು ಮೂರಿದೆ, ಮೂರಿದೆ ಇನ್ನೊಂದು ಎಕ್ಸ್ಟ್ರಾ ಹಾಕ್ತೀವಿ ಅಂತ ಹೋಗಿ ನಿಮ್ಮ ಅಧ್ಯಕ್ಷ ಕಡೆಯಿಂದ ಒಂದು ಆರ್ಡರ್ ಮಾಡಿಸ್ಕೊಂಬನ್ನಿ, ನಾನು ಬಿಡ್ತೀನಿ ಅವಾಗ. ನಾಳೆ ನನ್ ಕೇಳ್ತಾರೆ, ಏನಾದ್ರು ಆಕ್ಸಿಡೆಂಟ್ ಆಗಿದೆ ಮತ್ತೊಂದಾಗಿ ಪ್ಯಾಸೆಂಜರ್ಸ್ಗೆ ಸಮಸ್ಯೆ ಆಯ್ತಂದ್ರೆ ನೀನೇನ್ ಮಾಡ್ತಿದ್ದೆ ಅಂತ ಕೇಳ್ತಾರೆ ನನ್ನ. ಗೊತ್ತಾಯ್ತೇನಪ್ಪ? ನಾನು ಉತ್ತರ ಕೊಡ್ಬೇಕಾಗತ್ತೆ ಸಂಬಂಧಪಟ್ಟ ನಮ್ಮ ಅಧಿಕಾರಿಗಳಿಗೆ ಮತ್ತೆ ಸಂಬಂಧಪಟ್ಟವ್ರಿಗೆ ನಾನು ಉತ್ತರ ಕೊಡ್ಬೇಕಾಗತ್ತೆ. ನಾನೇನು ಉತ್ತರ ಕೊಡೋದು ಅವ್ರಿಗೆ? ಮೀಟರ್ ಇರಲ್ಲ ಗಾಡಿಗಳಿಗೆ. ಆಕ್ಚುಲ್ ಆಗಿ ಇರೋದು ಇವಾಗ ಗ್ರೀನ್ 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 ಆಟೋ ಇರೋದು. ಈಗ ನೀವೆಲ್ಲ ಕಪ್ಪು ಇದೇ ಆಗ್ತಿದ್ದೀರಾ, ಕಪ್ಪುದೇ ಮಾಡ್ತಿದ್ದೀರಾ, ಕಪ್ಪು ಅದೇ ಕಪ್ಪು ಎಂಟು ಗಾಡಿನೇ ಓಡಿಸ್ತಾ ಇದ್ದೀರಾ.
ಬ್ಲಾಕ್.
ಯಾವ ತರ ಓಡಿಸ್ತಾ ಇದ್ದೀರಾ ಗಾಡಿಗಳು? ಆಮೇಲೆ ಅದೇ ಅಪ್ಪೆ ಗಾಡೀಲಿ ಪ್ಯಾಸೆಂಜರ್ಸ್ ಹಾಕ್ತಿದ್ದೀರಾ. ಅಪ್ಪೆ ಗಾಡೀಲಿ ಪ್ಯಾಸೆಂಜರ್ ಹಾಕ್ಬೋದು ಅನ್ನೋದಕ್ಕೆ ಏನ್ ಆದೇಶ ಇದೇನಪ್ಪ?
ಗಾಡಿಯವ್ರು ಯಾರು ಬಂದಿಲ್ಲ, ಪ್ಯಾಸೆಂಜರ್ ಆಟೋ ಬಂದಿಲ್ಲ, ಯಾರು ಬಂದಿಲ್ಲ.
ಅಪ್ಪೆ ಗಾಡಿಯಲ್ಲಿ ಅವ್ರಿಗೆಲ್ಲ ಕೇಸ್ ಹಾಕಿ. ಅವ್ರಿಗೆ ಇವ್ರಿಗೆ ಇರಲ್ಲ, ನಮ್ಮ ಡಾಕ್ಯುಮೆಂಟ್ ಅಂತ.
ರಸ್ತೆಯಲ್ಲಿ ಚಾಲಕರು ಅಜಾಗರೂಕತೆಯಿಂದ ಆಟೋ ಚಲಾಯಿಸುವವರ ಚಾಲಕರ ಸಂಖ್ಯೆ ಹೆಚ್ಚಾಗಿದ್ದು, ರೋಡಲ್ಲಿ ಹೋಗುವವರ ಇತರೆ ವಾಹನ ಸವಾರರು, ಪಾದಚಾರಿಗಳ ಸುರಕ್ಷತೆ ಬಗ್ಗೆಯೂ ಗಮನ ಹರಿಸಬೇಕಾಗಿದೆ. ಆರ್ಟಿಒ ಕಚೇರಿ ದಾಖಲೆ ನವೀಕರಣಗೊಳಿಸಬೇಕು ಎಂದಿದ್ದಾರೆ. ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಆಟೋ ನಿಲುಗಡೆ ಹೆಚ್ಚಾಗಿದ್ದು, ಸಂಚಾರಕ್ಕೆ ತೊಂದರೆ ಆಗ್ತಾ ಇದೆ ಎಂಬ ದೂರುಗಳು ಬರ್ತಾ ಇವೆ. ಆದ್ದರಿಂದ ನಿಗದಿತ ಸ್ಥಳಕ್ಕೆ ನಿಲ್ಲಿಸಬೇಕು. ಕೂಡಲೇ ಎಲ್ಲರೂ ಪಾಸ್ ಹೊಂದಬೇಕು. ಇಲ್ಲದಿದ್ದಲ್ಲಿ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದಿದ್ದಾರೆ. ಈ ವೇಳೆ ಆಟೋ ಚಾಲಕರ ಸಂಘಟನೆ ಅಧ್ಯಕ್ಷ ಸಿದ್ದೇಶ್ವರ ಸೇರಿದಂತೆ ಆಟೋ ಚಾಲಕರು ಹಾಗೂ ನಗರ ಪೊಲೀಸ್ ಠಾಣೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಶ್ರೀಮಂತ್, praja shakthi TV, Sira.